ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ 3 ತಪ್ಪುಗಳಿಂದ ನೀವು ದೂರವಿದ್ದರೆ ನಿಮ್ಮ ಜೀವನ ಸುಖವಾಗಿರುತ್ತದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರು ಓರ್ವ ವ್ಯಕ್ತಿ ಜೀವನದಲ್ಲಿ ದುಃಖದಿಂದ ದೂರವಿರಬೇಕಾದರೆ ಹಾಗೂ ಸಂತೋಷದಿಂದ ಜೀವನವನ್ನು ನಡೆಸಬೇಕಾದರೆ ಈ 3 ವಿಚಾರಗಳಿಂದ ದೂರವಿರಬೇಕು ಎಂದು ಹೇಳಿದ್ದಾರೆ. ಯಾವ 3 ತಪ್ಪುಗಳನ್ನು ಮಾಡಿದರೆ ಜೀವನ ಪರ್ಯಂತ ದುಃಖವೇ ಇರುತ್ತದೆ? ಸಂತೋಷದ ಜೀವನ ಬೇಕಾದರೆ ಈ 3 ಕೆಲಸಗಳನ್ನ ಮಾಡಲೇಬಾರದು. ಆಚಾರ್ಯ ಚಾಣಕ್ಯರ Chanakya niti ಸರಿಯಾದ ಮಾರ್ಗದಲ್ಲಿ ನಡೆಯಲು ನಮ್ಮನ್ನ ಪ್ರೇರೇಪಿಸುತ್ತದೆ. ಚಾಣಕ್ಯರ ನೀತಿಗಳಲ್ಲಿ ಹೇಳಲಾದ ಬೋಧನೆಗಳಂತೆ ನಾವು ನಮ್ಮ ಜೀವನವನ್ನು ನಡೆಸಿದರೆ ಎಂದಿಗೂ ಸಹ ಜೀವನದಲ್ಲಿ ದುಃಖ ಸಂಕಷ್ಟಗಳು ಎದುರಿಸುವ ಅವಶ್ಯಕತೆಯೇ ಇರುವುದಿಲ್ಲ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಕ್ಷಣಿಕ ಸಂತೋಷವನ್ನ, ಅಂದರೆ ಒಂದಿಷ್ಟು ಸಮಯವನ್ನ ಮಾತ್ರ ನಮಗೆ ಸಂತೋಷವನ್ನ ನೀಡುವ 3 ವಿಚಾರಗಳನ್ನು ಕುರಿತು ಹೇಳಿದ್ದಾರೆ. ಈ 3 ಕ್ಷಣಿಕ ಸಂತೋಷವನ್ನ ನೀಡುವ ವಿಚಾರಗಳಿಂದ ದೂರವಿದ್ದರೆ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುವಂತಹ ಅವಶ್ಯಕತೆ ಇರುವುದಿಲ್ಲ. ಕ್ಷಣಿಕ ಸುಖ ಮತ್ತು ಸಂತೋಷಕ್ಕಾಗಿ ನಾವು ಈ 3 ಆಶ್ರಯಿಸುವುದರಿಂದ ಜೀವನ ಪರ್ಯಂತ ದುಃಖವನ್ನ ಅನುಭವಿಸಬೇಕಾಗುತ್ತದೆ. ಹಾಗಾದರೆ ಚಾಣಕ್ಯರು ತಿಳಿಸಿರುವ ಆ 3 ವಿಚಾರಗಳನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಸುಳ್ಳು ಹೇಳುವುದು. ಆಚಾರ್ಯ ಚಾಣಕ್ಯ ಅವರು ಸುಳ್ಳು ಹೇಳುವುದು ಒಬ್ಬ ವ್ಯಕ್ತಿಯನ್ನು ಸ್ವಲ್ಪ ಸಮಯದವರೆಗೂ ರಕ್ಷಿಸಬಹುದು ಅಥವಾ ಆತನನ್ನ ಉತ್ತಮನನ್ನಾಗಿ ಸಮಾಜದ ಮುಂದೆ ತೋರಿಸಬಹುದು. ಆದರೆ ಸುಳ್ಳು ಅಭ್ಯಾಸವಾದರೆ ಅದು ಭವಿಷ್ಯದಲ್ಲಿ ಖಂಡಿತವಾಗಿಯೂ ತೊಂದರೆ ತರುತ್ತದೆ ಎಂದು ಹೇಳಿದ್ದಾರೆ. ಹೌದು, ಒಬ್ಬ ವ್ಯಕ್ತಿಯು ಎಂದಿಗೂ ಸಹ ಸುಳ್ಳನ್ನ ಆಶ್ರಯಿಸಬಾರದು. ಅತಿಯಾಗಿ ಸುಳ್ಳು ಹೇಳುವ ವ್ಯಕ್ತಿ ಒಂದಲ್ಲ ಒಂದು ಕಾರಣದಿಂದ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿಬಿಡುತ್ತಾರೆ. ಎರಡನೆಯದಾಗಿ ಸೋಮಾರಿತನ. ಆಚಾರ್ಯ ಚಾಣಕ್ಯರ ಪ್ರಕಾರ ಒಬ್ಬ ವ್ಯಕ್ತಿಯು ಸೋಮಾರಿತನದ ಸಹಾಯವನ್ನು ಸಹ ತೆಗೆದುಕೊಳ್ಳುತ್ತಾನೆ. ಕೆಲವು ಕೆಲಸಗಳನ್ನು ಮುಂದೂಡಲು ಅಥವಾ ಏನನ್ನಾದರೂ ತಪ್ಪಿಸಲು ಒಬ್ಬ ವ್ಯಕ್ತಿಯು ಆಗಾಗ ಸೋಮಾರಿಯಾಗುತ್ತಾನೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಸೋಮಾರಿತನವು ಸ್ವಲ್ಪ ಸಮಯದವರೆಗೆ ಒಳ್ಳೆಯದು, ಆದರೆ ಅದು ನಂತರ ವ್ಯಕ್ತಿಗೆ ಸಮಸ್ಯೆಗಳನ್ನ ಉಂಟು ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಇದು ಅಭ್ಯಾಸವಾಗಿ ಮಾರ್ಪಟ್ಟರೆ ಅದು ವ್ಯಕ್ತಿಯ ಭವಿಷ್ಯಕ್ಕೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಮೂರನೆಯದಾಗಿ ವಂಚನೆ. ಇನ್ನೊಬ್ಬ ವ್ಯಕ್ತಿಯನ್ನ ವಂಚಿಸುವ ವ್ಯಕ್ತಿಗೆ ಜೀವನದಲ್ಲಿ ಯಾವಾಗಲೂ ದುಃಖವೇ ತುಂಬಿಕೊಂಡಿರುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ವಂಚಿಸಿ ಅದೇ ವಿಚಾರಕ್ಕೆ ಸಿಕ್ಕಿ ಹಾಕಿಕೊಂಡರೆ ಅವನು ಎಲ್ಲರ ದೃಷ್ಟಿಯಿಂದ ಕೆಟ್ಟವನಾಗಿ ಉಳಿದುಕೊಳ್ಳುತ್ತಾನೆ. ಅಷ್ಟು ಮಾತ್ರವಲ್ಲದೆ ಅವನು ತನ್ನ ಜೀವನದುದ್ದಕ್ಕೂ ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ವಂಚನೆಯನ್ನ ಆಶ್ರಯಿಸಬಾರದು ಹಾಗೂ ಇನ್ನೊಬ್ಬರಿಗೆ ವಂಚನೆಯನ್ನ ಮಾಡಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಚಾರ್ಯ ಚಾಣಕ್ಯರು ನಾವು ನಮ್ಮ ಜೀವನದಲ್ಲಿ ಸಂತೋಷವನ್ನ ಅನುಭವಿಸಬೇಕಾದರೆ ಅಥವಾ ದುಃಖದಿಂದ ದೂರವಿರಬೇಕಾದರೆ ಈಗ ತಿಳಿಸಿದ 3 ವಿಷಯಗಳಿಂದ ನಾವು ಯಾವಾಗಲೂ ದೂರ ಉಳಿಯಬೇಕೆಂದು ಹೇಳಿದ್ದಾರೆ. ಇದು ನಮ್ಮ ಜೀವನದಲ್ಲಿ ಸುಖ, ಸಂತೋಷ ಮತ್ತು ಶಾಂತಿಯನ್ನ ಕರುಣಿಸುತ್ತವೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.